ಮನೆಗೆ ದರಿದ್ರ ಬರಲು ನಾವು ಮಾಡುವ ಸಣ್ಣ ಪುಟ್ಟ ತಪ್ಪುಗಳೇ ಕಾರಣಗಳಾಗಿರ್ಬೋದು, ದಯವಿಟ್ಟು ಗಮನಿಸಿ. ಊಟ ಮಾಡಬೇಕಾದ್ರೆ ಏನೇನೋ ಯೋಚನೆ ಮಾಡಿಕೊಂಡು ಅನ್ನದ ಮುಂದೆ ಕಣ್ಣೀರನ್ನು ಹಾಕ್ತೀವಿ. ಆ ರೀತಿ ಕಣ್ಣೀರನ್ನು ಹಾಕೋದ್ರಿಂದ ಕಷ್ಟಗಳು ಹೆಚ್ಚಾಗುತ್ತೆ. ಊಟ ಮಾಡಬೇಕಾದ್ರೆ ತಟ್ಟೆಯನ್ನು ತೊಡೆ ಮೇಲೆ ಇಟ್ಕೊಂಡು ಊಟವನ್ನು ಮಾಡಬಾರ್ದು. ನಿರ್ಗತಿಕರು, ಭಿಕ್ಷುಕರು ಆ ರೀತಿ ಊಟ ಮಾಡ್ತಾರೆ. ದೇವರಿಗೆ ಇಡುವ ಹೂವು ಆದಷ್ಟು ನಮ್ಮ ಮನೆಯ ಅಂಗಳದಲ್ಲಿ ಬೆಳೆದಿರುವ ಹೂವುಗಳಾದರೆ ತುಂಬಾ ಉತ್ತಮ. ಹೊರಗಡೆಯಿಂದ ತಂದ ಹೂಗಳಾದರೆ ಸ್ವಲ್ಪ ನೀರನ್ನು ಅದರ ಮೇಲೆ ಸಿಂಪಡಿಸಿ ನಂತರ ಬಳಸಬೇಕು. ಮನೆಯ ಅಂಗಳದಲ್ಲಿ ಒಣಗೋಗಿರುವ ಗಿಡಗಳನ್ನು ಹಾಗೆ ಬಿಡಬಾರ್ದು, ಅದನ್ನು ತೆಗೆದು ಆಚೆ ಹಾಕಬೇಕು. ದೇವ್ರ ಮನೆಯಲ್ಲಿ ಒಂಟಿ ದೀಪವನ್ನು ಯಾವುದೇ ಕಾರಣಕ್ಕೂ ಉರಿಸಬಾರ್ದು. ದೀಪಗಳು ಚಿಕ್ಕದಾಗಿದ್ದರೂ ಎರಡು ದೀಪಗಳನ್ನೇ ಉರಿಸಬೇಕು. ಕುಲದೇವರಿಗೆ ಮತ್ತು ಇಷ್ಟ ದೇವರಿಗೆ ಪ್ರತಿ ಶುಭ ಕಾರ್ಯಗಳಲ್ಲೂ ಕಾಣಿಕೆಯನ್ನು ತೆಗೆದಿಡಬೇಕು. ಯಾವುದೇ ಹೊಸ ಬಟ್ಟೆ ಅಥವಾ ಒಡವೆಗಳನ್ನು ತಂದರೂ ಮೊದಲು ದೇವರ ಮುಂದೆ ಇಟ್ಟು ನಂತರ ಅದನ್ನು ತೆಗೆದುಕೊಳ್ಬೇಕು, ಅಥವಾ ಅರಿಶಿನ ಕುಂಕುಮವನ್ನು ಇಟ್ಟು ನಂತರ ಅದನ್ನು ಬಳಸಬೇಕು.